ಎಲ್ಲ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಪ್ರೀತಿ, ಬೆಂಬಲ ಸದಾ ಇರಲಿ. ರಾಜ್ಯ ಬಿಜೆಪಿ ರಾಜಕಾರಣ ಎತ್ತ ಸಾಗ್ತಾ ಇದೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಯಾವ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಅಂದರೆ, ಹಾವು ಸಾಯಬಾರದು, ಕೋಲು ಮುರಿಬಾರದು ಅಂತಾರೆ ನೋಡಿ, ಆ ರೀತಿ ಭಿನ್ನಮತೀಯ ಚಟುವಟಿಕೆಯನ್ನಿ ಇನ್ನೊಂದನ್ನಿ ಯತ್ನಾಳ್ ಗುಂಪು ಇಷ್ಟು ಪ್ರಬಲವಾಗಿ ವಿಜಯೇಂದ್ರ ಯಡಿಯೂರಪ್ಪ ಅವರನ್ನ ವಿರೋಧಿಸುತ್ತಿರುವುದು ಯಾಕೆ? ವೈ? ಅದರ ಹಿಂದಿರುವವರು ಯಾರು? ಇದು ಒಂದು ಪ್ರಶ್ನೆ. ಸೆಕೆಂಡ್ ಕ್ವಶನ್, ಯತ್ನಾಳ್ ಅವರು ಈ ರೀತಿ ಪಕ್ಷ ವಿರೋಧಿ ಚಟುವಟಿಕೆಯನ್ನು ನಡೆಸ್ತಾ ಇದ್ರು ಕೂಡ ಅವರ ಮೇಲೆ ಕ್ರಮ ಕೈಗೊಳ್ಳುವುದಕ್ಕೆ ಬಿಜೆಪಿ ವರಿಷ್ಠರಿಗೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ವೈ? ಅಂತಹ ಯಾವ ಪ್ರಬಲ ಶಕ್ತಿ ಯತ್ನಾಳ್ ಅವರನ್ನ ರಕ್ಷಣೆ ಮಾಡ್ತಾ ಇದೆ, ಅವರ ಹಿಂದೆ ನಿಂತಿದೆ ಯತ್ನಾಳ್ ಗುಂಪು? ಯತ್ನಾಳ್ ಅವರಿಗೆ ಈಗ ಶೋಕಾಸ್ ನೋಟಿಸನ್ನು ಕೊಡಲಾಗಿದೆ, ಯಾಕೆ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಲಾರ್ದು? ಅದಕ್ಕೆ ಉತ್ತರ ಕೊಡುವ ಕನಿಷ್ಠ ಸೌಜನ್ಯವನ್ನು ಯತ್ನಾಳ್ ತೋರಿಸ್ತಾ ಇಲ್ಲ. ನಾನು ಉತ್ತರ ಕೊಡಲ್ಲ ರೀ, ಏನ್ರಿ ಮಾಡ್ತೀರಿ ಅಂತಾರೆ, ಸಡ್ಡು ಹೊಡಿತಾರೆ, ಯಾರೇನೂ ಮಾಡೋಕ್ಕಾಗ್ತಾ ಇಲ್ಲ. ಈ ಬೆಳವಣಿಗೆ ಇದೆಯಲ್ಲ, ಈ ಬೆಳವಣಿಗೆ ಬಿಜೆಪಿ, ರಾಜ್ಯ ಬಿಜೆಪಿ ಒಳ ರಾಜಕಾರಣದ ಕೆಲವು ಮುಖ್ಯ ಅಂಶಗಳನ್ನು ಪ್ರಸ್ತುತಪಡಿಸುತ್ತೆ ಅಂತ. ಸೊ ನೀವು ಬಿಜೆಪಿ ರಾಜಕಾರಣವನ್ನು ನೋಡ್ತಾ ಬನ್ನಿ. ಇತಿಹಾಸಕ್ಕೆ ಒಮ್ಮೆ ಹೋಗಿ ನಾವು ವರ್ತಮಾನಕ್ಕೆ ಬರೋಣ. ಯಾವತ್ತೂ ಕೂಡ ಅಷ್ಟೇ, ವರ್ತಮಾನವನ್ನು ಅರ್ಥ ಮಾಡಿಕೊಳ್ಳುವಾಗ ಇತಿಹಾಸದ ನೆನಪು ನಮಗಿರಲೇಬೇಕು. ಇತಿಹಾಸವನ್ನು ಮರೆತು ನಾವು ವರ್ತಮಾನವನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಬಿಜೆಪಿಯನ್ನು ಕಟ್ಟಿದವರು ಯಡಿಯೂರಪ್ಪ ಮತ್ತು ಅನಂತಕುಮಾರ್, ಅನುಮಾನ ಬೇಕಾಗಿಲ್ಲ. ಒಂದು ಅನಂತಕುಮಾರ್ ಅವರ ಸ್ಟ್ರಾಟಜಿ ಮತ್ತು ಯಡಿಯೂರಪ್ಪನವರ ಅದ್ಭುತವಾದ ಹೋರಾಟ. ಅವರು ಸೈಕಲ್ ಹೊಡೆದುಕೊಂಡು ಪಕ್ಷವನ್ನು ಕಟ್ಟಿದವರು. ಅದರ ಜೊತೆಗೆ ಬಹಳ ಮುಖ್ಯವಾದ್ದೇನು ಗೊತ್ತಾ? ಬಿಜೆಪಿ ಅನ್ನುವ ಒಂದು ಜಾತಿ ಕೋಮುವಾದಿ ಪಕ್ಷ ಏನಿದೆ, ಮುಸ್ಲಿಂ ವಿರೋಧಿ ಪಕ್ಷ, ಅದಕ್ಕೆ ಬೇರೆ ರಾಜ್ಯದಲ್ಲಿ ಬೇರೆ ಆಯಾಮವನ್ನು ಕೊಡೋದಕ್ಕೆ ಯಡಿಯೂರಪ್ಪ ಪ್ರಯತ್ನಿಸಿದರು.
RSS ಕಾರ್ಯಕರ್ತರಾಗಿದ್ದರೂ ಕೂಡ RSS ವಿಚಾರಧಾರೆಯ ಜೊತೆಗೆ ಹೊಸ ವಿಚಾರಗಳು, ಎಸ್ಪೆಷಲಿ ರೈತ ಸಮುದಾಯವನ್ನು ತಂದು ಅವರು ಬಿಜೆಪಿಯ ಜೊತೆ ಜೋಡಿಸಿದರು. ಸೊ ಯಡಿಯೂರಪ್ಪ ಆಗ ಬಹಳಷ್ಟು ವಿಚಾರಗಳಲ್ಲಿ, ಕೋಮುವಾದಿ ವಿಚಾರಗಳಲ್ಲಿ, ಮುಸ್ಲಿಂ ವಿರೋಧಿ ವಿಚಾರದಲ್ಲಿ ಅವರು ಒಂದು ತಟಸ್ಥ ಧೋರಣೆಯನ್ನು ಅನುಸರಿಸ್ತಾ ಇದ್ರು. ಆ ಮೂಲಕ ಒಂದು ಬೇಸ್ ರಾಜ್ಯದಲ್ಲಿ ಬಿಜೆಪಿಗೆ ಬಂತು. ಇತಿಹಾಸ, ತಾವು ಈ ಇತಿಹಾಸವನ್ನು ಮೊದಲು ನೋಡಬೇಕು. ಆದರೆ ಆಗಲೇ ಬಿಜೆಪಿಯ ಒಳಗಡೆ ಒಂದು ಭಿನ್ನಾಭಿಪ್ರಾಯ ಇತ್ತು. ಅದು ಅನಂತಕುಮಾರ್ ವರ್ಸಸ್ ಯಡಿಯೂರಪ್ಪ. ಆಗ ಯಡಿಯೂರಪ್ಪನವರ ಬೆಂಬಲಕ್ಕೆ ನಿಂತ ಒಬ್ಬ ವ್ಯಕ್ತಿ RSS ವ್ಯಕ್ತಿ. ಅವರು ಅನಂತಕುಮಾರ್ ಅವರನ್ನು ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಪಣ ತೊಟ್ಟಿದ್ರು. ಸೊ ಹಾಗೆ ಯಡಿಯೂರಪ್ಪನವರಿಗೆ ಬೆಂಬಲ ನೀಡಿ ಅನಂತಕುಮಾರ್ ಅವರನ್ನ ರಾಜಕೀಯವಾಗಿ ದುರ್ಬಲಗೊಳಿಸುವ ಯತ್ನ ನಡೆಸಿದವರೇ ಈಗ ಬಿಜೆಪಿಯ ಸಂಘಟನಾ ಕಾರ್ಯದರ್ಶಿಯಾಗಿರುವ BL Santosh. Is a very deep rooted politician. ಆದರೆ ಸಮಸ್ಯೆ ಏನು ಅವರದ್ದು? ಒಂದು ಕಾಲಘಟ್ಟದಲ್ಲಿ ಯಡಿಯೂರಪ್ಪನವರಿಗೆ ಬೆಂಬಲಿಸಿ ಅನಂತಕುಮಾರ್ ಅವರನ್ನು ವಿರೋಧಿಸಿದ್ದ BL Santosh ನಂತರ ಯಡಿಯೂರಪ್ಪನವರ ವಿರೋಧಿಯಾಗಿ ಪರಿವರ್ತನೆಗೊಂಡರು. ಯಡಿಯೂರಪ್ಪನವರನ್ನ ದುರ್ಬಲಗೊಳಿಸಬೇಕು, ಅವರ ನಾಯಕತ್ವದ ವಿರುದ್ಧ ಪಕ್ಷದ ಉನ್ನತ ಮಟ್ಟದಲ್ಲಿ ಸತತ ಹೋರಾಟ ಮಾಡ್ತಾ ಬಂದವರು BL Santosh. ಈಗ ಈಗಲೂ ಕೂಡ ವಿಜಯೇಂದ್ರ ವಿರುದ್ಧದ ಏನು ಈ ಗುಂಪಿದೆ, ಆ ಗುಂಪಿನ ಹಿಂದೆ ಆಶೀರ್ವಾದ ಮಾಡ್ತಾ ನಿಂತವರೇ ಈ BL Santosh. At any cost ರಾಜ್ಯ ಬಿಜೆಪಿಯಲ್ಲಿ ಯಡಿಯೂರಪ್ಪನವರ ಪ್ರಭಾವ ಮತ್ತು ಶಕ್ತಿಯನ್ನು ಕುಂದಿಸುವುದು BL Santosh ಅವರ ಮೊದಲ ಯತ್ನ. ಆ ಕಾರಣಕ್ಕಾಗಿ ವಿಜಯೇಂದ್ರ ಅವರನ್ನು ಎತ್ತಾಕಬೇಕು ಅಧ್ಯಕ್ಷ ಸ್ಥಾನದಿಂದ, ಅದು ಅವರ ನಿಲುಮೆ ಕೂಡ ಆಗಿದೆ. ಸೊ ಇದು ಆಗುತ್ತಾ ಬಿಡುತ್ತಾ ಅನ್ನೋದು ಒಂದು ಪ್ರಶ್ನೆ, ಆ ಕಡೆ ಇಟ್ಕೊಳ್ಳೋಣ. ಈ BL Santosh ಕಾರಣದಿಂದಾಗಿಯೇ ಯತ್ನಾಳ್ ಗುಂಪು ಏನಿದೆ ಅವರಿಗೆ ಏನೂ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. Because is a RSS. RSSನಲ್ಲಿ ಗೊತ್ತಲ್ಲ, RSSನ ಒಬ್ಬ ವ್ಯಕ್ತಿಯನ್ನು ಸಂಘಟನಾ ಕಾರ್ಯದರ್ಶಿ ಅಂತ BJP ಕಳಿಸಲಾಗುತ್ತೆ. ನಿಮಗೆಲ್ಲ ಗೊತ್ತ, ನಾನು ಹಲವು ಬಾರಿ ಹೇಳಿದೆ. ಅಲ್ಲಿ ಅವರು ಪವರ್ಫುಲ್ ಆಗಿರ್ತಾರೆ. They will be ಏನು ಅಂದರೆ RSS ಮತ್ತು BJPಯ ನಡುವೆ ಒಂದು ಸೇತುವೆ ಅಂತ ಕೆಲಸ ಮಾಡ್ತಿರ್ತಾರೆ. ಭಾಳಷ್ಟು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ RSS ಏನು ಹೇಳುತ್ತೆ, ಯಾವ ನಿಲುಮೆ ತಗೊಳುತ್ತೆ ಅನ್ನೋದನ್ನು ಪಕ್ಷಕ್ಕೆ ತಿಳಿಸುವಂಥದ್ದು. ಆದರೆ BL Santosh ಕಳೆದ ಸುಮಾರು ಒಂದು ವರ್ಷದಿಂದ ಇರ್ಬೋದು ಬಿಜೆಪಿಯ ಒಳಗಡೆ ಅವರ ಪ್ರಭಾವ ಮತ್ತು ಶಕ್ತಿ ಮೊದಲಿದ್ದಂತೆ ಇಲ್ಲ, ಕುಂತಾ ಇದ್ದಾರೆ. This one point. Second point ನಾನು ಹೇಳ್ತಾ ಇರೋದು, ಈಗ ಏನು ಕರ್ನಾಟಕದ ಒಳಗಡೆ ಈ ಒಂದು ಬಿಜೆಪಿಯ ರಾಜಕಾರಣ ನಡೀತಾ ಇದೆ, ಆ ರಾಜಕಾರಣದ ಮೂಲ ಸೂತ್ರಧಾರಿ BL Santosh ಅವರು. ಆದರೆ ಅವರು ಕರ್ನಾಟಕದ ರಾಜಕಾರಣವನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ವಿಫಲರಾಗಿದ್ದಾರೆ. ನಮಗೆ ಕರ್ನಾಟಕ ಬಹಳ ಡಿಫ್ರೆಂಟ್ ಆದ ಒಂದು ಪರಂಪರೆ ಇದೆ. ನಾನು ಭಾಳ ಸಂದರ್ಭದಲ್ಲಿ ಹೇಳ್ತಿರ್ತೀನಿ, ಕನ್ನಡ ಜನರ ಹಿಂದೆ ಬುದ್ಧ, ಬಸವ, ಅಂಬೇಡ್ಕರ್ ಇದ್ದಾರೆ, ಶಿಶುನಾಳ್ ಶರೀಫ್ರಿದ್ದಾರೆ. ನಮ್ದು ಅಂಥ ಒಂದು ಪರಂಪರೆ ಇದೆ. ಆದ್ದರಿಂದ ಕನ್ನಡ ನಾಡಿನ ಜನರನ್ನು ಸಂಪೂರ್ಣವಾಗಿ ಕೋಮುವಾದಿಯನ್ನಾಗಿ, ಮುಸ್ಲಿಂ ವಿರೋಧಿಯನ್ನಾಗಿ ನೀವು ರೂಪಿಸೋಕ್ಕಾಗಲ್ಲ ಕರ್ನಾಟಕದಲ್ಲಿ. ಸೊ Yadiyoorappa ಅಧಿಕಾರಕ್ಕೆ ಬಂದಿದ್ದು ಯಾಕೆಂದರೆ ಅವರು ಈ ಕೋಮುವಾದದ ರಾಜಕಾರಣವನ್ನು ಒಳಗಡೆ ಇಟ್ಟು ಹೊರಗಡೆ ಸಮುದಾಯವನ್ನು ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ಕಾರಣಗಳ ನೀಡಿ ಒಗ್ಗೂಡಿಸುವ ಕೆಲಸವನ್ನು ಮಾಡಿದ್ದು. ಒಂದು ಕಡೆ ಲಿಂಗಾಯತರು ಅವರ ಹಿಂದೆ ನಿಂತಿದ್ದು, ರೈತರು, ರೈತರಿಗೆ ಜಾತಿ ಇಲ್ಲ, ರೈತ ಸಮುದಾಯವನ್ನು ಬಿಜೆಪಿಗೆ ತಂದದ್ದು, ಇದು ಬಿಜೆಪಿ ಅಧಿಕಾರದ ಹತ್ತಿರಕ್ಕೆ ಹೋಗೋದಕ್ಕೆ ಕಾರಣ ಆಯಿತು. ಆದರೆ ಯಾವತ್ತೂ ಕೂಡ ಕರ್ನಾಟಕದಲ್ಲಿ ಬಿಜೆಪಿಗೆ ಅಬ್ಸಲ್ಯೂಟ್ ಮೆಜಾರಿಟಿ ಅನ್ನೋದು ಬಂದೇ ಇಲ್ಲ. ಅವ್ರು 113 ಮೇಲೆ ಯಾವತ್ತೂ ಬಂದಿಲ್ಲ. ಆದರೆ ಅವರ ಜೊತೆಗಿರುವ ಗೋಧಿ ಮೀಡಿಯಾಗಳು ಅದೇನೋ ಮಹಾನ್ ಅತ್ಯದ್ಭುತವಾದ ಇಂಟರ್ನ್ಯಾಷನಲ್ ಪಕ್ಷ, ಅವರೇ ಅಧಿಕಾರಕ್ಕೆ ಬರೋದು ಅನ್ನೋ ಟೈಪ್ ಪ್ರಚಾರ ಮಾಡ್ತಾ ಹೋಗ್ತಾರೆ. ಅವರಿಗದು ಪಾಪ ಏನು ಮಾಡೋಕ್ಕಾಗಲ್ಲ, ಅವರೆಲ್ಲ BJP ನಿಯಂತ್ರಣದಲ್ಲಿದ್ದಾರೆ ಮೇನ್ ಸ್ಟ್ರೀಮ್ ಮೀಡಿಯಾಗಳು. ಸೊ BL Santosh ಸೋತಿದ್ದೆಲ್ಲಿ ಅಂತ ಅಂದರೆ ಅವರು ಈ ಕರ್ನಾಟಕವನ್ನು ಅರ್ಥ ಮಾಡಿಕೊಳ್ಳೋದ್ರಲ್ಲಿ ವಿಫಲರಾದರು. ಆದ್ದರಿಂದ ಕಳೆದ ಚುನಾವಣೆಯಲ್ಲಿ ಟಿಕೆಟ್ ಹಂಚಿಕೆಯಲ್ಲಿ ಬಹಳಷ್ಟು ಪ್ರಮುಖ ಪಾತ್ರವನ್ನು BL Santosh ವಹಿಸಿದ್ರು, ಬಹಳ ಪ್ರಮುಖ ಪಾತ್ರ ಇತ್ತು ಅವರು. ಆದರೆ BJP 60 ಚಿಲ್ಲರೆಗೆ ಚಿಲ್ಲರೆಯಾಗಿ ಹೊರಟು ಹೋಗ್ಬಿಡ್ತು. ಅಂದರೆ ಅವರು ಅರ್ಥ ಮಾಡ್ಕೊಂಡಿಲ್ಲ. ನೀವು ಉತ್ತರ ಪ್ರದೇಶದ ರಾಜಕಾರಣದಂತೆ, ಮಧ್ಯಪ್ರದೇಶದ ರಾಜಕಾರಣದಂತೆ ನೀವು ಕರ್ನಾಟಕದ ರಾಜಕಾರಣವನ್ನು ನಿರ್ವಹಿಸೋ ಸಾಧ್ಯ ಇಲ್ಲ. ಯಾಕಂದರೆ ಇಲ್ಲಿಯ ಜನ ಸಮುದಾಯ ಉತ್ತರ ಭಾರತದ ಅಂತೆ ಕೋಮುವಾದಿಗಳಲ್ಲ. ಮುಸ್ಲಿಂ ವಿರೋಧವನ್ನೇ ನೀವು ಪ್ರಬಲ ಅಸ್ತ್ರವನ್ನಾಗಿ ಇಟ್ಕೊಂಡ್ರೆ ಕರ್ನಾಟಕದಲ್ಲಿ ವರ್ಕೌಟ್ ಆಗಲ್ಲ ಸ್ವಾಮಿ. ಆದರೆ BL Santosh ಈ ಎಲ್ಲ ಯತ್ನಗಳನ್ನು ಮಾಡಿ ವಿಫಲರಾದರು. ನಂತರ ಕರ್ನಾಟಕ ರಾಜಕಾರಣದಿಂದ ಸ್ವಲ್ಪ ಅವರನ್ನು ದೂರಕ್ಕೆ ಇಡುವ ಯತ್ನವನ್ನು ಮೋದಿ, ಅಮಿತ್ ಶಾ ಮಾಡಿದ್ರು. ಸ್ವಲ್ಪ ಜಾಸ್ತಿ ಆಯಿತು, ಇವರು ಸ್ವಲ್ಪ ಒಂದು ಸಿಚುವೇಶನ್ ಇರಲಿ ಅಂತ ಸ್ವಲ್ಪ ದೂರಕ್ಕೆ ಇಡಿಸುವಂಥ ಯತ್ನ.
ಅದು ಇಟ್ಟ ಮೇಲೆ ಈ ಹೊಸ ಗುಂಪು ರಚನೆ ಆಯಿತು. ಅದರಲ್ಲಿ ಯತ್ನಾಳ್ ಅವರು, CT Ravi ಅವರು, ಶೋಭಾ ಕರಂದ್ಲಾಜೆ ಅವರು, ಹೀಗೆ ಹಲವರುಗಳು, ಇವರೆಲ್ಲ ಯಡಿಯೂರಪ್ಪ ವಿರೋಧಿಗಳು. ಇವರನ್ನು ಒಗ್ಗೂಡಿಸುವ ಕೆಲಸವನ್ನು, ಇದನ್ನು ಗುಂಪಾಗಿ ಪರಿವರ್ತಿಸುವ ಕೆಲಸವನ್ನು BL Santosh ಮಾಡಿದ್ರು. ಸಂತೋಷ್ ಇನ್ನೇನು ಮಾಡೋದಕ್ಕೆ ಸಾಧ್ಯ ಆಗದಿದ್ರು ಕೂಡ ಅವರು ಈ ಗುಂಪಿನ ಮೇಲೆ ಪಕ್ಷದ ಬಿಜೆಪಿಯ ವರಿಷ್ಠರು ಕ್ರಮ ಕೈಗೊಳ್ಳದಂತೆ ತಡೆಯುವುದರಲ್ಲಿ ಇವರು ಯಶಸ್ವಿಯಾಗಿದ್ದಾರೆ. Because of that RSS strength. ಇನ್ನೊಂದು ಬಹಳ ಮುಖ್ಯವಾದ್ದು ಅಂದರೆ, ಮಹಾರಾಷ್ಟ್ರ ಚುನಾವಣೆಯ ನಂತರ RSS ಮತ್ತೆ ಹೆಚ್ಚು ಪವರ್ಫುಲ್ ಆಗಿದೆ. ಏನು RSS ಮತ್ತು BJPಯ ನಡುವೆ ಇದ್ದಂಥ ಸಂಘರ್ಷ ಇತ್ತಲ್ಲ, ಆ ಸಂಘರ್ಷ ಒಂದು ಹಂತಕ್ಕೆ ಅದು ವಿಭಜನೆಯ ರೂಪದಲ್ಲಿ ಆ ಹಂತಕ್ಕೆ ಹೋಗಿದ್ದು. ಆದರೆ ಮಹಾರಾಷ್ಟ್ರ ಚುನಾವಣೆಯಲ್ಲಿ RSS active ಆಗಿ ಕೆಲಸ ಮಾಡುವ ಮೂಲಕ, ಅದಾದ ನಂತರ ದೆಹಲಿ ಚುನಾವಣೆಯಲ್ಲೂ ಕೂಡ RSS ತಮ್ಮ ನಿಯಂತ್ರಣವನ್ನು, BJP ಮೇಲಿನ ತನ್ನ ನಿಯಂತ್ರಣವನ್ನು ಇನ್ನಷ್ಟು ಪ್ರಬಲಗೊಳಿಸಿದೆ. ಆದ್ದರಿಂದ ಈ ಬೆಳವಣಿಗೆಯಲ್ಲಿ ವೀಕ್ ಆಗ್ತಾ ಇರುವವರು ಪ್ರಧಾನಿ ಮೋದಿ ಮತ್ತು ಅಮಿತ್ ಶಾ. ಎಸ್, ಅವ್ರು ವೀಕ್ ಆಗ್ತಾ ಇದ್ದಾರೆ. ಪವರ್ಫುಲ್ RSS powerful ಆಗ್ತಾ ಇದೆ. ಯಾಕಂದರೆ ಅವ್ರ ಸಂಘಟನೆ ಮೊದಲೇ ಪವರ್ಫುಲ್ ಆಗಿದೆ, ಅನುಮಾನ ಬೇಕಾಗಿಲ್ಲ. ಸೊ ಈ ಒಂದು ಅದರ ಕಾರ್ಯಕರ್ತರು ಕೂಡ ಆ ಕಾರಣಕ್ಕಾಗಿ RSS powerful ಆದ ಕಾರಣದಿಂದಲೇ ಮೋದಿ ಮತ್ತು ಅಮಿತ್ ಶಾಗೆ ತಮಗೆ ಬೇಕಾದ BJPಯ ರಾಷ್ಟ್ರೀಯ ಅಧ್ಯಕ್ಷರನ್ನ ನೇಮಿಸೋದು ಇದುವರೆಗೆ ಸಾಧ್ಯನೇ ಆಗಿಲ್ಲ. ಸೊ ಕೆಲವು ಮೂಲಗಳ ಪ್ರಕಾರ ಸಂಜಯ್ ಜೋಶಿ ಅವರ ಹೆಸರನ್ನು RSS ಮುಂದಕ್ಕಿಟ್ಟಿದೆ. ಅದಕ್ಕೆ ಮೋದಿ ಅಮಿತ್ ಶಾ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸಂಜಯ್ ಜೋಶಿ ಅಂದರೆ ಇಬ್ಬರಿಗೂ ಆಗಲ್ಲ, BP ಮೇಲೆ ಹೋಗ್ಬಿಡುತ್ತೆ ಮೋದಿಗೆ ಅಮಿತ್ ಶಾ, BP G ಅಂತ ಇದರ ಎವರೆಡ್ ಸಿಕ್ಕರದಷ್ಟು ಏರ್ಬಿಡುತ್ತೆ. ಸೊ ಅದರಿಂದ ಅದು ಪ್ರಾಬ್ಲಮ್ ಹಾಗೆ ಕೂತಿದೆ. ಅದು ಬಗೆಹರಿಸ್ಕೊಳ್ಳಿ, ನಾನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ನನಗೆ ಕರ್ನಾಟಕದ ಬಗ್ಗೆ ಮಾತಾಡ್ತೀನಿ. ಸೊ ಈ ಒಂದು ಕಾರಣ ಏನಿದೆ, ಇದರ ಪರಿಣಾಮ ಏನಾಗುತ್ತೆ? The bad strategy of great BL Santosh. ಅವರ ಸ್ಟ್ರಾಟಜಿ ಇಲ್ಲಿ ವರ್ಕೌಟ್ ಆಗ್ತಾ ಇಲ್ಲ. ಅವರು ಅನಂತಕುಮಾರನ್ನ ರಾಜಕೀಯವಾಗಿ ಹತ್ತಿಕ್ಕೋದ್ರಲ್ಲಿ ಯಶಸ್ವಿಯಾಗಿರ್ಬೋದು, ಯಡಿಯೂರಪ್ಪನವರನ್ನು ನಿಯಂತ್ರಣದಲ್ಲಿ ಇಡೋದಕ್ಕೆ ಯತ್ನ ನಡೆಸ್ತಾ ಅದರಲ್ಲೂ ಯಶಸ್ವಿಯಾಗಿರ್ಬೋದು. ಆದರೆ ಕರ್ನಾಟಕದ ಜನಸಮುದಾಯ ಇದ್ದಾರಲ್ಲ, ಅವರನ್ನು ಅರ್ಥ ಮಾಡಿಕೊಳ್ಳುವುದು BL ಸಂತೋಷಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಅವರು ಎಲ್ಲವನ್ನ ಕೇವಲ RSS ಕಣ್ಣಿನಿಂದ ನೋಡ್ತಾರೆ. ಈ RSSನ ಕಣ್ಣಿದೆಯಲ್ಲ, ಇದು ಆ ನೋಟ ಇದೆಯಲ್ಲ, ಅದು ಅಪಾಯಕಾರಿ, ಭಾಳ ಡೇಂಜರಸ್ ಕಣ್ಣದು. ಸೊ ಆದ್ದರಿಂದ ಅವ್ರಿಗೆ ಕರ್ನಾಟಕದ ಜನಸಮುದಾಯ ಅರ್ಥ ಆಗಲ್ಲ, ಸೌತೆ ಅರ್ಥ ಆಗಲ್ಲ ಅವರಿಗೆ. ಅವರು ಉತ್ತರ ಪ್ರದೇಶ, ಯು ಸಿ ಗಂಗೆ ಯಮುನೆ ಅಂತ ಹೇಳ್ಕೊಂಡು ಕೂತ್ಕೊಳ್ಳೋ ಜನ, ರಾಮ ಹನುಮಂತ ಅಂದ್ಕೊಂಡು. ಅದು ಇಲ್ಲಿ ಕರ್ನಾಟಕದಲ್ಲಿ ಒಂದು ಹಂತದವರೆಗೆ ಮಾತ್ರ ವರ್ಕೌಟ್ ಆಗುತ್ತೆ, ಅದು ಬಿಟ್ಟು ಇನ್ನೇನು ಆಗಲ್ಲ. ಸೊ ಈ ಒಂದು ವೈಫಲ್ಯ ಏನಿದೆ, BL Santosh ಅವರ ಈ ವೈಫಲ್ಯ, ಅದು BJPಯ ವೈಫಲ್ಯವಾಗಿ ಪರಿವರ್ತನೆ ಆದದ್ದು ರಾಜ್ಯ BJP. ಯಾಕೆಂದರೆ ಅವರು ರಾಜ್ಯ BJPಯನ್ನು ಒಂದು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವ ಒಂದು ಅವರ ಯತ್ನ ಇದೆ. ಅವರಿಗೆ ಬೇರೆ ಬೇರೆ ರಾಜಕೀಯ ಆಸೆಗಳಿದೆ ಅಂತ ಹೇಳಲಾಗ್ತಾ ಇದೆ. I don't know how much ಅಂತ. BJPಯಲ್ಲೇ ಕೆಲವರು ಮಾತನಾಡುವ ಪ್ರಕಾರ ಅವರಿಗೆ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು ಅಂತಿದೆ, ಆದ್ದರಿಂದ ಎಲ್ಲ ಪ್ರಬಲ ನಾಯಕರನ್ನು ಸಿಸ್ಟಮೆಟಿಕ್ ಆಗಿ ಅವರು ಮುಗಿಸ್ತಾರೆ ಅನ್ನುವ ವಾದ ಇದೆ. ಅದು BJPಯವರೇ ಹೇಳೋದು, ನನಗೆ ಗೊತ್ತಿಲ್ಲ ನಾನು. ಸೊ ಅನಂತ್ ಕುಮಾರ್ನವ್ರನ್ನ ಮುಗಿಸಿದ್ರು, ಯಡಿಯೂರಪ್ಪ ಫಿನಿಶ್ ಮಾಡಬೇಕು, ವಿಜಯೇಂದ್ರ ಅವ್ರನ್ನ ರಾಜಕೀಯವಾಗಿ ಫಿನಿಶ್ ಮಾಡಬೇಕು. ಅವಾಗ ತನಗೊಂದು ಅವಕಾಶ ಬರ್ಬೋದು ಅಂತ ಅವ್ರಿಗೆ ಅನಿಸಿರ್ಬೋದು. ಯಾಕಂದರೆ ಎಂಥ RSS ಕಾರ್ಯಕರ್ತರಾದರೂ ಅಂತ ಆಸೆ ಬರುತ್ತೆ. ಯೋಗಿ ಅಂತ ಯೋಗಿಗೆ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಬಂದು ಕೂತ್ಕೊಂಡಿಲ್ವಾ? ಹಂಗೆ ನೋಡಿದ್ರೆ ಯೋಗಿಗಳಿಗೆ ಯು ಸಿ ಪಾರಮಾರ್ಥಿಕ ಚಿಂತನೆ, ಅವ್ರಿಗೂ ಯೋಗಿ ಯಾವನ ಸ್ವಾಮಿಯಾಗಿರ್ತಾನೆ ಅವನಿಗೆ ಬದುಕಿನ ಸಂಬಂಧ ಇರಲ್ಲ ಯೂಸುವಲಿ ನಮ್ಮ ಆಧ್ಯಾತ್ಮಿಕ ಪರಂಪರೆಯಲ್ಲಿ. ಸೊ ಅಂತಾನೆ ಯೋಗಿ ಆದಿತ್ಯನಾಥ್ ಯಾವುದೋ ಮಠದ ಮುಖ್ಯಸ್ಥ ಆದವರು ಅಲ್ಲಿ ಬುಲ್ಡೋಜರ್ ಹಿಡ್ಕೊಂಡು UP ಬಂದ್ಬಿಟ್ಟು ಎಲ್ಲೆಲ್ಲ ಬುಲ್ಡೋಜರ್ ಬಿಟ್ಟು ಮಾಡ್ತಾ ಇಲ್ವಾ? ಆದರೆ ಸುಪ್ರೀಂ ಕೋರ್ಟ್ ತಡೆದಿದೆ ಬುಲ್ಡೋಜರ್ಗೆ, ಬೇರೆ ಪ್ರಶ್ನೆ. ಆದರೆ ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ತಾರಲ್ವ. ಆ ರೀತಿ ಆ ಕಾರಣಕ್ಕೆ ಇವರಿಗೂ ಒಂದು ಆಸೆ ಬಂದಿರ್ಬೋದು ಅಂತ BL ಸಂತೋಷ್ಗೆ. Let see, ನಾವು ಒಂದು ಕೈ ನೋಡೋಣ ಅಂತ. ಅದಕ್ಕೆ ತಮ್ಮದೇ ಆದ ಒಂದು ಗುಂಪನ್ನು ಸೃಷ್ಟಿಸ್ಕೊಂಡಿದ್ದಾರೆ ಅವರು ರಾಜ್ಯ BJPಯ ಒಳಗಡೆ. ಸೊ ಆದರೆ ಮೋದಿ ಅಮಿತ್ ಶಾ ಈ ಗುಂಪಿಗೆ ಎಷ್ಟರ ಮಟ್ಟಿಗೆ ಒಂದು ಪ್ರಾಶಸ್ತ್ಯವನ್ನು ಕೊಡ್ತಾರೆ? ಯಾಕೆಂದರೆ RSS ಜೊತೆಗಿನ ಈ ಸಂಘರ್ಷ ಏನಿದೆ ಮೋದಿ ಅಮಿತ್ ಶಾ, ಅದಕ್ಕೊಂದು ಸುದೀರ್ಘ ಇತಿಹಾಸ ಇದೆ. ಅದು ಗುಜರಾತ್ ಅಲ್ಲಿನ RSS ನಾಯಕರುಗಳನ್ನೇ ಮುಗಿಸಿದವರು ಇಬ್ಬರಿಬ್ಬರನ್ನು, ಅವರನ್ನ ಏನು ಲೆಕ್ಕಕ್ಕಿಲ್ದಿದ್ದವ್ರನ್ನಾಗಿ ಗುಜರಾತ್ನ RSS ನಾಯಕರನ್ನೆಲ್ಲ ಅವರು ಬದಿ ತಳ್ಳಿದವರು. ರಾಷ್ಟ್ರೀಯ ಮಟ್ಟದಲ್ಲೂ ಆ ಪ್ರಯತ್ನ ಮಾಡಿದ್ರು, ಬಟ್ ಇಲೆಕ್ಷನ್ನಲ್ಲಿ ಹೊಡೆಸ್ಕೊಂಡು ಹೊಡೆಸ್ಕೊಂಡು ಹೋದ್ಮೇಲೆ RSS ಬೇಕು ಅನ್ನಿಸ್ತವರಿಗೆ ಪ್ಯಾಚಪ್ ಮಾಡ್ಕೊಂಡಿದ್ದಾರೆ. ಆದರೆ RSSನ ಡಿಕ್ಟೇಷನನ್ನು ಇವರಿಬ್ಬರು ಒಪ್ಪಲ್ಲ ಅಂತ. ಆ ಕಾರಣಕ್ಕೆ BJP ಅಧ್ಯಕ್ಷ ಸ್ಥಾನ ನಿಮ್ಗೆ ಏನಂದೆ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನ ಹಾಗೆ ಉಳಿದಿದೆ. ಸೊ ಇಂಥ ಸನ್ನಿವೇಶದಲ್ಲಿ ಕರ್ನಾಟಕದ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ BL Santosh ಅವರ ಒತ್ತಡವನ್ನು ಹೇಗೆ ಅವರು ಫೇಸ್ ಮಾಡ್ತಾರೆ ಮೋದಿ ಅಮಿತ್ ಶಾ ಅವರು. ಅದರಿಂದ ಇದು ಅಲ್ಟಿಮೇಟ್ಲಿ ಏನು ಗೊತ್ತಾ, ವಿಜಯೇಂದ್ರ ಮತ್ತು ಯತ್ನಾಳ್ ನಡುವಿನ ಈ ಫೈಟ್ ಏನಿದೆ, this is the fight between BL Santosh, representative of RSS, and Modi and Amit Shah. This is the thing. ಇದೇ ಭಾಳ ಮುಖ್ಯವಾದ್ದು. ಆದ್ದರಿಂದ ಈಗ RSS powerful ಆಗಿರುವುದರಿಂದ BL Santosh ಅವರ ಒತ್ತಡಕ್ಕೆ ಮೋದಿ ಅಮಿತ್ ಶಾ ಮಣಿದ್ರೆ ವಿಜಯೇಂದ್ರ ಅಧ್ಯಕ್ಷ ಸ್ಥಾನವನ್ನು ಕಳ್ಕೊತಾರೆ, ಅನುಮಾನ ಬೇಕಾಗಿಲ್ಲ. ಮತ್ತೆ ಯಡಿಯೂರಪ್ಪ ಮೂಲೆ ಗುಂಪು ಆಗ್ತಾರೆ. ಅದಿಲ್ಲ, ಒಂದು RSS ಒತ್ತಡಕ್ಕೆ ಮಣಿಯಲ್ಲ ಅಂತ ತೀರ್ಮಾನಕ್ಕೆ ಮೋದಿ ಮತ್ತು ಅಮಿತ್ ಶಾ ಬಂದರೆ ಆಗ ವಿಜಯೇಂದ್ರ ಮುಂದುವರಿತಾರೆ. ಅದರಿಂದ ಇಡೀ ಈ ಫೈಟಿಗೆ ಬೇರೆ ಬೇರೆ ಆ್ಯಂಗಲ್ಗಳು, ಆಯಾಮಗಳಿವೆ. ಅದು ಕೇವಲ ಕರ್ನಾಟಕ ಸೀಮಿತ ಆಗದೇ ಇರುವುದರಿಂದ ಈ ಸಂಘರ್ಷ ಇಷ್ಟು ಕಾಲ ಮುಂದುವರ್ಕೊಂಡು ಬಂದಿದೆ. ಅದಕ್ಕೆ ನಾನು ಪ್ರಾರಂಭದಲ್ಲಿ ಹೇಳಿದ್ದು, ಹಾವು ಸಾಯಬಾರದು, ಕೋಲು ಮುರಿಯಬಾರದು. ಆ ಒಂದು ಸ್ಥಿತಿಗೆ ಇದು ಬಂದು ನಿಂತಿದ್ದಕ್ಕೆ ಇಡೀ ಈ ಹೋರಾಟ, ಈ ಫೈಟ್ ವಿಜಯೇಂದ್ರ ವರ್ಸಸ್ ಯತ್ನಾಳ್ ಏನಿದೆ, ಈ ಫೈಟಿನ ಹಿಂದೆ ಬೇರೆ ಬೇರೆ ಜನಗಳು, ಶಕ್ತಿಗಳು ಇರುವಂಥ. ಸೊ ಆದ್ದರಿಂದ RSS ಮತ್ತು BJPಯ ಈಗಿನ ನಾಯಕತ್ವದ ನಡುವಿನ ಫೈಟ್, ಮೋದಿ ಅಮಿತ್ ಶಾ ನಡುವಿನ ಫೈಟ್ ಯಾವ ಆಯಾಮವನ್ನು ಪಡೆಯುತ್ತೆ? ಸಂಜಯ್ ಜೋಶಿ ಅವರು ಬಂದು BJP ಅಧ್ಯಕ್ಷರಾಗ್ಬಿಡ್ತಾರ? ಗೊತ್ತಿಲ್ಲ. BL Santosh ಇನ್ನಷ್ಟು ಪವರ್ಫುಲ್ ಆಗ್ತಾರ? ಗೊತ್ತಿಲ್ಲ. ಆದರೆ ಕೊನೆಯ ಮಾತನ್ನು ನಾನು ಹೇಳೋದು, ರಾಜ್ಯ BJPಗೆ ಕಂಟಕ ಯಾರು ಅಂದರೆ ಅದು BL Santosh ಮಾತ್ರ. ಯಾಕೆಂದರೆ ಅವರಿಗೆ ಕರ್ನಾಟಕದ ರಾಜಕಾರಣದ ವಾಸ್ತವ ಇದೆಯಲ್ಲ, ಅದರ ಅರಿವು ಇದ್ದಂತೆ ಇಲ್ಲ. ಇಲ್ಲಿಯ ಜನಸಮುದಾಯ ಏನಿದೆ, ಕರ್ನಾಟಕದ ಜನಸಮುದಾಯ ಮತ್ತು ಅವರ ಮನಸ್ಸಿದೆ, ಅದನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ BL Santosh ಸೋತಿದ್ದಾರೆ. ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಕರ್ನಾಟಕದ ಧರ್ಮ ನಿರಪೇಕ್ಷ ಪರಂಪರೆ, ಹಿಂದೂ ಮುಸ್ಲಿಂ ನಡುವಿನ ಸೌಹಾರ್ದ, ಅವರು ಜೊತೆಯಾಗಿ ಬದುಕುವಂತಹ ಇತಿಹಾಸ, ಇದನ್ನು ಅರ್ಥೈಸುವ, ಇದನ್ನು ವಿಶ್ಲೇಷಿಸುವ ಹಾಗೂ ಪಕ್ಷಕ್ಕೆ ಈ ವಿಚಾರದಲ್ಲಿ ಯಾವ ನಿಲುವು ತೆಗೆದುಕೊಳ್ಬೇಕು ಅನ್ನೋದರಲ್ಲಿ BL Santosh ಸೋತಿದ್ದಾರೆ. Let us wait and see what will happen. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮ ಬಳಿ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ನಮಸ್ಕಾರ.